ಬಂಗಾರಪೇಟೆ ಪಾನಿಪುರಿ ಮನೇಲೇ ಮಾಡೋಣ ಅಂದ್ಬಿಟ್ಟು ಫಸ್ಟು ಒಂದು ಪಾತ್ರೆ ತೊಗೊಂಡು ಬಿಸಿಗೆ ಇಟ್ಬಿಟ್ಟು ಒಂದು ಎಂಟು ಹಸಿರು ಮೆಣ್ಸಿನ್ಕಾಯಿ ಉದ್ದಕ್ಕೆ ಸೀಳು ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಇಂಚು ಶುಂಠಿ, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ, ಒಂದು ಅರ್ಧ ಹಿಡಿಯಷ್ಟು ಪುದೀನ ಹಾಕಿ ಮಿಕ್ಸ್ ಒಂದು ನಿಮ್ಮ ಮಳ್ಳ ನೀರೊಳಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಕುದಿಬೇಕಾದ್ರೆ ಇದಕ್ಕೆ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಇದು ಇವಾಗಲೇ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಳ್ಳೋದಷ್ಟು ಇದು ಚೆನ್ನಾಗಿರುತ್ತೆ. ಇನ್ಸ್ಟೆಂಟಾಗಿ ಪಾನಿ ರೆಡಿ ಮಾಡೋದ್ರಿಂದ ಮಳ್ಳಿರೋವಂಥ ಪಾನಿನೆಲ್ಲನೂ ಒಂದು ಪಾತ್ರೆಗೆ ಸೋಸ್ಕೊಂಡು, ಇನ್ನು ಅದು ಮ ಎಲ್ಲ ಏನಿರುತ್ತೆ ಮಿಕ್ಸ್ಚರ್ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ಆನು ಆಫು ಮಾಡ್ಕೊಂಡು ಅದನ್ನು ಸೋಸ್ಕೊಂಡು, ಇನ್ನು ಅದಕ್ಕೆ ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣು ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಐಸ್ ಕ್ಯೂಬ್ ಹಾಕ್ಕೊಂಡ್ರೆ ಬಂಗಾರಪೇಟೆ ಪಾನಿ ರೆಡಿ. ಇನ್ನು ಬೇಯೋದಕ್ಕೆ ಅಂದ್ಬಿಟ್ಟು ಬಟಾಣಿ ಮತ್ತು ಆಲೂಗೆಡ್ಡೆ ಬೇಯಿಸ್ಕೊತಾ ಇದ್ದೀನಿ. ನೀರು ಹಾಕಿ ಉಪ್ಪು ಹಾಕಿ ಬೇಯೋದಕ್ಕೆ ಇಟ್ಟರೆ ಇನ್ನೊಂದು ನಾಲ್ಕರಿಂದ ಐದು ವಿಸಿಲ್ ಹೊಡ್ಸ್ಕೊಂಡ್ರೆ ಆಯಿತು. ಅದಕ್ಕೆ ಇದು ಎರಡಕ್ಕೂ ಸೇರಿಸಿ ಮಾಡ್ಕೊತಾ ಇದ್ದೀನಿ ನಾನು. ಮಸಾಲೆ ಪೂರಿಗೆ ಮತ್ತು ಪಾನಿಪುರಿಗೆ ಅಂದ್ಬಿಟ್ಟು ಎರಡಕ್ಕೂ ಆಗುತ್ತೆ ಅಂತ ಸೇರಿಸಿ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿಯಲ್ಲಿ ಇಟ್ಕೊಂಡೆ. ಇನ್ನು ಕರಿದಿರೋ ಅಂಥ ಪೂರಿ ಇತ್ತು, ಮನೇಲೇ ಮಾಡಿರೋ ಪೂರಿನ ಅದನ್ನೆಲ್ಲ ಒಂದೊಂದನ್ನೇ ಓಪನ್ ಮಾಡಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ಆಲೂಗೆಡ್ಡೆ ಮತ್ತು ಬಟಾಣಿ ಬೇಯಿಸಿರೋದನ್ನೆಲ್ಲದನ್ನು ಸ್ಟಫಿಂಗ್ ಎಲ್ಲನೂ ಸ್ಟಫಿಂಗ್ ಎಲ್ಲದನ್ನು ಇನ್ನು ಪೂರಿ ಒಳಗೆ ಒಂದೊಂದನ್ನೇ ಹಾಕೊ ಹಾಕ್ಕೊಂಡು ಫಿಲ್ ಮಾಡ್ಕೊತಾ ಇದ್ದೆ. ಇನ್ನು ಇದಕ್ಕೆ ಮಸಾಲೆನೂ ಸಹ ಸೇರ್ಸಿ ಹಾಕಿದೆ. ನಾವು ರೋಡ್ ಸೈಡ್ ಪಾನಿಪುರಿ ಹೇಗೆ ತಿಂತೀವೋ ಅದೇ ಥರ ಟೇಸ್ಟ್ ಬರಲಿ ಅಂದ್ಬಿಟ್ಟು ಆ ಥರನೂ ಹಾಕಿದೆ. ಬಟ್ ತುಂಬ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಆಲೂಗೆಡ್ಡೆದೆಲ್ಲ ತುಂಬ್ಕೊಂಡೆಲ್ಲ ಆದಮೇಲೆ ಮಸಾಲೆದೆಲ್ಲ ಹಾಕ್ಕೊಂಡಾದಮೇಲೆ ಇನ್ನು ಇದಕ್ಕೆ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಎಲ್ಲ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೆ, ಅದು ಸಹ ಹಾಕ್ಕೊಂಡು ಇಟ್ಕೊತಾ ಇದ್ದೀನಿ. ಇನ್ನು ಈ ಪಾನಿಪುರಿ ಅಂತೂ ತುಂಬ ಟೇಸ್ಟ್ ಚೆನ್ನಾಗಿತ್ತು. ನಾವು ಹೊರಗಡೆ ಸೈಡ್ ರೋಡ್ ಸೈಡ್ ಹೇಗೆ ಇರುತ್ತೋ ಅದೇ ಟೇಸ್ಟ್ ಇತ್ತು. ಬಟ್ ಪಾನಿ ಮಾತ್ರ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಬಂಗಾರಪೇಟೆ ಪಾನಿ ಮಾಡೋಣ, ಅದು ಟೇಸ್ಟ್ ಚೆನ್ನಾಗಿರುತ್ತೆ ಹೊರಗೆ ಬೇರೆ ಥರದ್ಕಿಂತ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಲಾಸ್ಟಲ್ಲಿ ಸೇವ್ ಹಾಕಿ ಸರ್ವ್ ಮಾಡಿದ್ರೆ ರೆಡಿ. ಪಾನಿಪುರಿಗೂ ಮತ್ತು ಪಾನಿಗೂ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಈ ಥರ ಟ್ರೈ ಮಾಡಿದ್ದೆ. ತುಂಬ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. Thank you for watching.